ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸುತ್ತಿದ್ದೇನೆ. ನಾನು ಇವತ್ತು ನೆಲ್ಲಿಕಾಯಿ ಇದರ ಬಗ್ಗೆ ವಿಡಿಯೋ ಮಾಡುತ್ತಿದ್ದು, ಮುಖ್ಯವಾಗಿ ಇದೊಂದು ಔಷಧಿ ಗಿಡವಾಗಿದ್ದು, ನಾವು ಮುಖ್ಯವಾಗಿ ನಮ್ಮ ದೇಹದ ತೂಕವನ್ನು ನಿಯಂತ್ರಿಸಲು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು, ದೇಹದ ಗಂಟುಗಳಲ್ಲಿರುವ ನೋವನ್ನು ನಿವಾರಣೆಗಾಗಿ ಮತ್ತು ಕಿಡ್ನಿ ಸ್ಟೋನ್ ನಿವಾರಕವಾಗಿ, ಹೀಗೆ ಅನೇಕ ರೋಗಗಳನ್ನು ನಿಯಂತ್ರಿಸಲು ನಿಯಂತ್ರಿಸುವ ಸಾಮರ್ಥ್ಯವು ಈ ಹಣ್ಣು ಒಳಗೊಂಡಿರುತ್ತದೆ. ಈ ಬೆಳೆಯಲ್ಲಿ ಮುಖ್ಯವಾಗಿ ಹತ್ತು ಹಲವಾರು ತಳಿಗಳು ಬರುತ್ತವೆ. ಇದರಲ್ಲಿಯೂ ಮುಖ್ಯವಾಗಿ B S R, N A seven, Krishna, Kanchana ಎಂಬ ತಳಿಗಳು ತುಂಬಾನೇ ಪ್ರಸಿದ್ಧಿ ಪಡೆದಿರುತ್ತವೆ. ಅದರಲ್ಲಿಯೂ ಈ ಬಿ ಎಸ್ ಆರ್ ಎಂಬ ತಳಿಯು ಎಲ್ಲ ಪ್ರದೇಶಗಳಲ್ಲಿ, ಎಲ್ಲ ಮಣ್ಣಿನಲ್ಲಿ, ಎಲ್ಲ ಹವೆಯಲ್ಲಿ ಚೆನ್ನಾಗಿ ಬೆಳೆದುಕೊಳ್ಳುತ್ತವೆ. ಈ ತಳಿಗೆ ಹೆಚ್ಚಿನ ರೋಗ ರುಜಿನಗಳು ಬರುವುದಿಲ್ಲ. ಈ ತಳಿಗೆ ಮುಖ್ಯವಾಗಿ ಆರಂಭದಲ್ಲಿ ಒಂದು ವರ್ಷ ಸರಿಯಾದ ನೀರು, ಗೊಬ್ಬರವನ್ನು ಪೂರೈಸಿ ಪೂರೈಕೆ ಮಾಡಿದರೆ ನಂತರ ಅವು ನೀರಿನ ಅವಶ್ಯಕತೆ ಇಲ್ಲದೆ ಬೆಳೆದುಕೊಳ್ಳುತ್ತವೆ. ಇತ್ತೀಚೆಗೆ ಕಸಿ ಕಟ್ಟಿದ ಗಿಡಗಳು ತುಂಬಾನೇ ಇಳುವರಿಯನ್ನು ನೀಡುತ್ತವೆ. ಇಲ್ಲಿ ಹೈಬ್ರಿಡ್ ತಳಿ ಇರುವುದರಿಂದ ಜಾಗ್ರತೆಯಿಂದ ಬೆಳೆಸಿದಲ್ಲಿ ಒಂದೇ ವರ್ಷದಲ್ಲಿ ಉತ್ತಮ ರೀತಿಯ ಕಾಯಿಗಳನ್ನು ನಾವು ಪಡೆದುಕೊಳ್ಳಬಹುದಾಗಿದೆ. ಇಲ್ಲಿ ಮುಖ್ಯವಾಗಿ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಇಳುವರಿಯು ನಮ್ಮ ಕೈಗೆ ಬರ್ತದೆ. ಅದು ಬಂದರೆ ಡಿಸೆಂಬರ್ ತನಕವೂ ಬಂದ್ ಬರ್ತಾ ಇರ್ತವೆ. ಈ ಗಿಡ ಗಿಡಗಳನ್ನು ಹದಿನೆಂಟು ಫೀಟ್ ಅಂತರದಲ್ಲಿ ನಾಟಿ ಮಾಡಿದರೆ ಒಂದು ಎಕರೆಗೆ ಸಾಧಾರಣ ಒಂದು ನೂರೈವತ್ತರಿಂದ ನೂರ ಅರವತ್ತು ಗಿಡವನ್ನು ನಾವು ನೆಡಬಹುದು. ನಿಮಗೆ ಇನ್ನೂ ಹೆಚ್ಚಿನ ಗಿಡ ನೆಡಬೇಕಿದ್ರೆ ಹದಿನೈದು ಇಂಟು ಹದಿನೈದು ಅಂತರದಲ್ಲಿ ಕೂಡ ಇದನ್ನು ನೆಡ್ಬೋದು. ಆವಾಗ ಒಂದು ಎಕರೆಗೆ ಇನ್ನೂರು ಗಿಡವನ್ನು ನಾವು ಆರಾಮವಾಗಿ ನೆಡಬೋ ನೆಡ್ಬೋದು. ಇಲ್ಲಿ ಚೆನ್ನಾಗಿ ನಿರ್ವಹಣೆ ಮಾಡಿದಲ್ಲಿ ಒಂದು ಗಿಡದಿಂದ, ಅಂದರೆ ಬೆಳೆದ ಮರದಿಂದ ಎಪ್ಪತ್ತರಿಂದ ಎಂಬತ್ತು ಕೆ ಜಿ ನೆಲ್ಲಿಕಾಯಿ ಸುಲಭವಾಗಿ ಪಡೆಯಬಹುದಾಗಿದೆ. ನೀವು ಹೆಚ್ಚಿನ ಪ್ರಮಾಣದಲ್ಲಿ ಈ ಗಿಡಗಳನ್ನು ನೆಟ್ಟು, ಅಂದರೆ ಕಮರ್ಷಿಯಲ್ ಆಗಿ ಬೆಳೆಸುವುದಾದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಅಗತ್ಯ ಬಿದ್ದರೆ ಕಮೆಂಟ್ ಮಾಡಿ. ಈ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಲು ಪ್ರಯತ್ನಿಸಲಾಗುವುದು. ಈ ಮಾಹಿತಿಯನ್ನು ನಿಮ್ಮವರೊಂದಿಗೆ ಶೇರ್ ಮಾಡಿ, ಲೈಕ್ ಮಾಡಲು ಮರೆಯಬೇಡಿ. ನೀವು ನಮ್ಮ ಚಾನಲ್ನಲ್ಲಿ ಹೊಸಬರಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮವರೊಂದಿಗೆ ಸಹಕರಿಸಬೇಕಾಗಿ ವಿನಂತಿಸಿದ್ದೇನೆ. Thank you, thank you very much. ಧನ್ಯವಾದಗಳು.